ಸಮನಾರ್ಥಕ ಪದಗಳು ನೋಡಿ. ಕಂಟಕ, ಕೇಡು, ವಿಪತ್ತು. ಜಗಳ, ಕಲಹ. ಜಂಬ, ಗರ್ವ, ಒಣ, ಆಡಂಬರ. ನೇಗಿಲು, ಭೂಮಿಯನ್ನು ಉಳುವ ಸಾಧನ. ರೈತ, ಬೇಸಾಯ ಮಾಡುವವನು ಅಥವಾ ವ್ಯವಸಾಯ ಮಾಡುವವನು. ವಿಭೂತಿ, ಭಸ್ಮ, ಬೂದಿ. ಹಿಕ್ಕೆ, ಹಕ್ಕಿಗಳ ಮಲ. ಅಂತರ್ಧಾನ, ಕಣ್ಮರೆಯಾಗು, ಮಾಯವಾಗು. ಅನಾಹುತ, ಅನಾಹುತ, ತೊಂದರೆ, ಅಪಾಯ. ಆತಂಕ, ಭಯ, ತಳಮಳ. ಕೊಳಕು, ಕೊಳಕು, ಮಲಿನ, ಗಲೀಜು. ಗುಳ್ಳೆ, ಬೊಬ್ಬೆ, ಬೊಕ್ಕೆ. ಚಿಕಿತ್ಸೆ, ಆರೈಕೆ, ಶುಶ್ರೂಷೆ. ಚಿಂತೆ, ಯೋಚನೆ. ಜಲಚರ, ನೀರಿನಲ್ಲಿ ವಾಸಿಸುವ ಜೀವಿಗಳು. ತವಕ, ಆತುರ, ತರಾತುರಿ. ತಾಕೀತು, ಅಪ್ಪಣೆ, ಎಚ್ಚರಿಕೆ. ದೂರು, ನಿಂದಿಸು, ಆಪಾದನೆ. ಪಟಾಕಿ, ಉತ್ಸವಾದಿಗಳಲ್ಲಿ ಹಾರಿಸುವ ಸಣ್ಣ ಸಿಡಿಮದ್ದುಗಳು. ಪರಿಶೀಲಿಸು, ಸೂಕ್ಷ್ಮವಾಗಿ ವಿಚಾರಿಸು ನೋಡುವುದು, ವಿಚಾರಿಸಿ ನೋಡುವುದು. ಫಲಕ, ವಿವರ ಬರೆದು ಹಾಕುವ ಹಲಗೆ. ಫಲವತ್ತತೆ, ಫಲವುಳ್ಳ, ಸಾರವತ್ತಾದ. ಮುದ್ದಿಸು. ಈ ವಿಡಿಯೋ ಯಾರು ನೋಡ್ತೀರಿ, ನೋಡೋರು ಏನಪ್ಪ ಅಂದ್ರೆ ಮುದ್ದಿಸು ಪದದ ಅರ್ಥವನ್ನು ಕಮೆಂಟ್ಸ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಎಲ್ಲ ವಿದ್ಯಾರ್ಥಿಗಳಿಗೂ ಉಪಯುಕ್ತವಾಗುವಂಥ ಇದು ಏನಪ್ಪ ಅಂದ್ರೆ ಕನ್ನಡ ಪದಗಳು. ಇಂಥ ಕನ್ನಡ ಪದಗಳನ್ನು ನಮ್ಮ ಚಾನಲನ್ನು ಅತಿ ಹೆಚ್ಚು ನೀವು ಸಪೋರ್ಟ್ ಮಾಡಬೇಕು. ಇಂಥ ಅತಿ ಹೆಚ್ಚು ಪದಗಳ ಅರ್ಥ ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಏನಪ್ಪ ಅಂದ್ರೆ ಇವತ್ತು ಕೊಟ್ಟಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಪದ ಮುದ್ದಿಸು. ಮುದ್ದಿಸು ಈ ಪದದ ಅರ್ಥವನ್ನು ಗೊತ್ತಿದ್ದವರು ನಮ್ಮ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.